ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಸಿರವಾರ ಬಸ್ ಸ್ಟ್ಯಾಂಡ್ ಓಪನಿಂಗ್ ಇದೆ ನೋಡಿ. ಇವತ್ತು ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ಸಿರವಾರ ಬಸ್ ಸ್ಟ್ಯಾಂಡ್ ಓಪನಿಂಗ್ ಇವತ್ತು. ಬನ್ನಿ ಒಳಗಡೆ ನೋಡೋಣ ಬಸ್ ಸ್ಟ್ಯಾಂಡ್ ಯಾವ ತರ ಕನ್ಸ್ಟ್ರಕ್ಷನ್ ಇದೆ ನೋಡೋಣ. ಇವಾಗೆಲ್ಲ ರಾಮಲಿಂಗ ರೆಡ್ಡಿ ಸರ್ ಬರ್ತಾ ಇದಾರೆ. ಇವಾಗೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂತ ಇದಾರೆ ನೋಡಿ. ಇವಾಗೆಲ್ಲ ಪಟಾಕ್ಷಿ ಸರ್ ಅವರು ಮತ್ತೆ ಅವ್ರು ಕಾಣಿಸ್ತಿದಾರಲ್ಲ ವೈಟ್ ಅಲ್ಲಿ, ಅವ್ರು ರಾಯಚೂರು ಡಿ ಡಿ ಸಿ ನೋಡಿ, ಅವರು ಕಾಣಿಸ್ತಿದಾರಲ್ಲ ನೋಡಿ. ಜನ ನೋಡಿ ಎಷ್ಟಿದೆ ನೋಡಿ ಇವಾಗ. ಅದು ಕಾಣಿಸ್ತಿರೋದು ರಾಯಚೂರು ಸಾರಿ ಸಿರವಾರ ಶಿವನ ಮೂರ್ತಿ ನೋಡಿ ಇಲ್ಲಿ ಕಾಣಿಸ್ತಿದೆ ನೋಡು. ಉದ್ಘಾಟನೆಯ ಪೂಜೆ ಮಾಡ್ತಿದ್ದಾರೆ ನೋಡಿ ಬಸ್ ಸ್ಟ್ಯಾಂಡ್ ಇಂದು. ಕರ್ಪೂರ ಹೊಡೆದ ಎಲ್ಲ ಲೇಡೀಸ್ಗಳು ಆರತಿ ಬೆಳಕೊಂಡು ಹೋಗ್ತಾ ಇದಾರೆ ಇವಾಗ. ನೋಡಿ ರಾಜಕೀಯ ವ್ಯಕ್ತಿಗಳು ಬರ್ತಾ ಇದಾರೆ ನೋಡಿ ಅಲ್ಲಿ ಕಾಣಿಸ್ತೀರ ಅನ್ಕೊಂತೀನಿ ನಿಮ್ಗೆಲ್ಲ. ಬಸ್ ಸ್ಟ್ಯಾಂಡ್ ಯಾವ ತರ ಸೆಟ್ಗಳು ಲೇಡೀಸ್ ಅಂತ ಬರ್ತಿದ್ದಾರೆ ಕಾಣಿಸ್ತಿದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರು ವಿಭಾಗ ಸಿರವಾರ ಬಸ್ ನಿಲ್ದಾಣ. ಸಖತ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಮಾತ್ರ ನೋಡ್ತಿದೆ. ಅದೆಲ್ಲ ಕಾಣಿಸಿರೋದು ರಾಯಚೂರು ಡಿವಿಷನ್ ವರ್ಕ್ಶಾಪ್ ನೋಡಿ. ನೋಡಿ ಇದೆಲ್ಲ ಕಾಣಿಸ್ತಿದೆ ಅಲ್ಲ, ಸಿಬ್ಬಂದಿ ನಿಗಮ ನೋಡಿ. ಇದು ನಿಗಮ ನಿಗಮ ಪಟ್ಟಣದಲ್ಲಿ ಪೂಜೆ ಮಾಡಿದ್ದಾರೆ ಇವಾಗೆಲ್ಲ. ಇದೇ ಎಂಟ್ರೆನ್ಸ್. ಈಗ ಬರ್ತಾ ಇದಾರೆ, ವೇಟ್ ಮಾಡ್ತಾ ಇದಾರೆ. ಟೈಮ್ ಬಂದ್ಬಿಟ್ಟು ಐದುವರೆ ಆಗ್ ಬಂತು ಆಲ್ರೆಡಿ. ರಾಮಲಿಂಗ ಬರ್ತಾ ವೇಟ್ ಮಾಡ್ತಾ ಇದಾರೆ ಇವಾಗೆಲ್ಲ. ನೋಡಿ ಬಸ್ ಸ್ಟ್ಯಾಂಡ್ ಪಿಚ್ ಈ ತರ ಕಾಣ್ತಿದೆ ಈ ಟೈಮಲ್ಲಿ. ನೋಡಿ ಯಾವ ತರ ಕಾಣ್ತಿದೆ ಹೊಸ ಬಸ್ ಸ್ಟ್ಯಾಂಡ್. ನೋಡಿ ಬಸ್ ಸ್ಟ್ಯಾಂಡ್ ನೋಡಿ ಯಾವ ತರ ಇದೆ ನೋಡಿ. ಸಂಗೀತ ಕಾರ್ಯಕ್ರಮ ಅಳವಡಿಸಿದ್ದಾರೆ ನೋಡಿ ಇಲ್ಲಿ. ಒಟ್ಟ ಟೋಟಲ್ ಬಂದ್ಬಿಟ್ಟು ಇಲ್ಲಿ ಎಂಟು ಅಂಕಣ ಇದೆ ನೋಡಿ ಇಲ್ಲಿ. ಸಖತ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಮಾತ್ರ, ಹೈಲೈಟ್ ಇದೆ ಬಸ್ ಸ್ಟ್ಯಾಂಡ್.
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರು ವಿಭಾಗ ಸಿರವಾರ ಪಟ್ಟಣದಲ್ಲಿ ಇಂದು ನೂತನ ಪಟ್ಟಣದಲ್ಲಿ ನೂತನ ಬಸ್ ನಿಲ್ದಾಣದ ಉದ್ಘಾಟನೆಯನ್ನು ಇನ್ನೇನು ಕೆಲವು ಹೊತ್ತಿನಲ್ಲಿ ಮಾನ್ಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಸಾರಿಗೆ ಮತ್ತು ಉಸ್ತುವಾರಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಇನ್ನೇನು ಕೆಲವೇ ಸಮಯದಲ್ಲಿ ಆಗಮಿಸುತ್ತಾರೆ.
ನೋಡಿ, ಒಂದಣ ಅಂಕಣ ನೋಡಿ, ಮಾನ್ಯ ಸೈಡ್ ಸಾರಿ ಕಡದಿನ್ನಿ, ಚಬಲ್ದಿನ್ನಿ, ಕುಡದಿನ್ನಿ. ಒಂದನೇ ಅಂಕಣ ಬಂದ್ಬಿಟ್ಟು. ಎರಡನೇ ಅಂಕಣ ಬಂದ್ಬಿಟ್ಟು ದೇವದುರ್ಗ, ಅರ್ಸ್ ಅರಕೆರೆ, ಕಲಬುರಗಿ, ಶಹಾಪುರ, ಯಾದಗಿರಿ, ಯಾನಗುಂದ.
ದಯವಿಟ್ಟು ಬಸ್ ನಿಲ್ದಾಣದಲ್ಲಿ
ಆ ಅವ- ಅವಾಜ್ ಜಾಸ್ತಿ ಐತೆ, ಅಂದ್ರೆ ಮೈಕ್ ಸೆಟ್ ಇತ್ತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು.
ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಂತ ಕೇಳಿಕೊಳ್ತೇನೆ. ದಯವಿಟ್ಟು ಇಲ್ಲಿ ನಿಮಗಾಗಿ
ನೋಡಿ, ಆ ಮೂರನೇ ಅಂಕಣ ಬಂದ್ಬಿಟ್ಟು ಹಟ್ಟಿ, ಕುರುಗುಂದ, ಆ, ಕನಸಹಟ್ಟಿ, ಈರ, ಆ, ವದಲಿ, ರೋಳಬಂಡ.
ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಕುರ್ಚಿ ಮೇಲೆ ಕುಳಿತುಕೊಳ್ಬೇಕಂತ ಎಲ್ಲರಿಗೂ ಕೇಳಿಕೊಳ್ತೇನೆ.
ಮೂರನೇ ಬಂದ್ಬಿಟ್ಟು ಹಟ್ಟಿ ಸೈಡ್ ಅಂದ್ರೆ ಇದು. ಆ ನಾಲ್ಕನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಆ ಲಿಂಗಸೂರು, ಕವಿತಾಳು, ಮಸ್ಕಿ, ಮಂಗಳೂರು, ಮುದ್ಗಲ್, ಇಳಕಲ್, ಬಿಜಾಪುರ್, ಬಾಗಲಕೋಟೆ, ರಾಯಬಾಗ್.
ಈಗ ಮಾನ್ಯ ನಾಗರಾಜ್.
ಆ ನಾಲ್ಕನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ನೋಡಿ. ಆ, ಐದನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಐದನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಆ, ಬಾಗಲಕೋಟೆ, ಸೊಲ್ಲಾಪುರ್, ಕೊಲ್ಲಾಪುರ್, ಮುದ್ದೇಬಿಹಾಳ್, ಮುಗಳಖೋಡ, ಹುನಗುಂದ, ಆ, ಸಂಕೇಶ್ವರ. ಈ ರೂಟಲ್ಲಿ ಅಂದ್ರೆ ಇಂಟರ್ ಸ್ಟೇಟ್ ಬೇರೆ ಮಾಡಿದ್ದಾರೆ, ಆ, ಕ- ಇಲ್ಲಿ ಅಂದ್ರೆ ರೂರಲ್ ಬೇರೆ ಮಾಡಿದ್ದಾರೆ ಗಾಡಿ ರೂಟನ್ನು. ನೋಡಿ, ಒಳ್ಳೆ ವಿಷಯ. ಆರ್ ಎಫ್ ಎಫ್ ಬಂದ್ಬಿಟ್ಟು ರಾಯಚೂರು, ಶಕ್ತಿನಗರ, ಹೈದ್- ಹೈದರಾಬಾದ್. ಏಳು ಎಫ್ ಎಫ್ ಬಂದ್ಬಿಟ್ಟಿದೆ ನೋಡಿ, ಇದು ಇಂಟರ್ ಸ್ಟೇಟ್ ಗಾಡಿನೇ. ಆ, ಮಂತ್ರಾಲಯ, ಕರ್ನೂರು, ಶ್ರೀಶೈಲ, ಆದೋನಿ. ನೋಡಿ, ನಾಲ್ಕನೇ ಸಾರಿ ಎಂಟನೇ ಎಫ್ ಎಫ್ ಬಂದ್ಬಿಟ್ಟು ಬೆಂಗಳೂರು, ಆ, ಸಿಂಧನೂರು, ಬಳ್ಳಾರಿ, ಹೊಸಪೇಟೆ, ಶಿವಮೊಗ್ಗ, the Dharmasthala, Agribammali. ಆ ಎಂಟನೇ ಎಫ್ ಎಫ್ ಬಂದ್ಬಿಟ್ಟು ನೋಡಿ, ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದಾರೆ. ಒಳ್ಳೆ ಸಖತ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಮಾತ್ರ. ಇವೆಲ್ಲ ಬಂದ್ಬಿಟ್ಟು ಆ, ಅಂಗಡಿ ಅಂಗಡಿ ಹಾಕ್ತಾರಲ್ವಾ, ಅದೇ ಇವೆಲ್ಲ. ಆ, ಎಂಟು ಅಂಗಡಿ ಇದಾವೆ. ಮಹಿಳಾ ವಿಶ್ವಾಸ ಆ, ವಿಶ್ವಾಸ ಕೋ- ಕೋಣೆ ನೋಡಿ ಮಾಡಿದ್ದಾರೆ ಇದನ್ನ. ನೋಡಿ, ಇನಾಗ್ರೇಷನ್ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ ರಾಮಲಿಂಗ ರೆಡ್ಡಿ ಸರ್ ಬರೋವರೆಗೂ. ನೋಡಿ, ಇಲ್ಲಿ ಪೂಜಾ ವ್ಯವಸ್ಥೆ ನಡೀತಿದೆ ಆಲ್ರೆಡಿ.